ವಿಚಾರಗಳನ್ನು ವ್ಯಕ್ತಪಡಿಸು. ಇವತ್ತು ಬೀದರ್ದಲ್ಲಿ ಸುಮಾರು ಐದು ಎಕರೆ ಹತ್ತೊಂಬತ್ತು ಗುಂಟೆ ಮುಖ್ಯಮಂತ್ರಿಗಳು ಆದೇಶ ಮಾಡಿದ ಮ್ಯಾಗನೂ ಸಹ ಇವತ್ತು ಕರ್ನಾಟಕ ರಾಜ್ಯ ವಕ್ಫ್ ಮಂಡಳಿ ಕಾಲಂ ನಂಬರ್ ಹನ್ನೊಂದರಲ್ಲಿ ಸೇರ್ಪಡೆಯಾಗಿದೆ. ಈ ರೀತಿ ಇದಕ್ಕೇನೂ ನೋಟಿಸೇ ಇಲ್ಲ. ನಿಮ್ಗೆ ನೋಟಿಸ್ ಬಂದಿದ್ರ ಬಗ್ಗೆ ನೀವು ಅಟ್ಟೆ ಚರ್ಚೆ ಮಾಡ್ಲಕತ್ತೀವಿ ನಾವು. ನೀವು ಹೇಳಿದ್ರಿ ಕರ್ನಾಟಕದಲ್ಲಿ ಒಂದು ಲಕ್ಷ ಹನ್ನೊಂದು ಸಾವಿರ, ಒಂದು ಲಕ್ಷ ಈಗ ಇಪ್ಪತ್ತೆಂಟು ಆಯ್ತು ನೋಡ್ರಿ. ಅವ್ರು ಹೇಳಿದ್ ಒಂದು ಲಕ್ಷ ಹನ್ನೊಂದು ಸಾವಿರ, ಈಗ ಒಂದು ಇಪ್ಪತ್ತೆಂಟು, ಮತ್ತೆ ಹೆಚ್ಚಾಗಿರ್ಬೇಕು. ನಮ್ಮ ಬಿಜಾಪುರಕ್ಕೆ ಬಂದಾಗ ಅವ್ರು ಹೇಳಿದ್ರು ಅಧ್ಯಕ್ಷರೇ ಹದಿಮೂರು ಸಾವಿರ ಹತ್ತೆ, ಈಗ ಹದಿನಾರೂವರೆ ಸಾವಿರ ಆಗಿದೆ. ದಿವ್ಸಕ್ಕೆ ದಿವಸ ಅದು ಎಷ್ಟು ಫಾಸ್ಟ್ ಬೆಳೀತದಂದ್ರೆ ಬಹುಶಃ ಯಾವುದೂ ಜಗತ್ತಿನಾಗ ಅಷ್ಟು ಫಾಸ್ಟ್ ಬೆಳೀಲಿಕ್ಕಿಲ್ಲ, ಅಷ್ಟು ವಿಸ್ತಾರ ಕೂತ್ ಹೋಗ್ತಾ ಇದೆ. ಎಲ್ಲ ರೈತರು, ಸಾಮಾನ್ಯ ರೈತರು, ಅವರು ಏನಾದ ಅಧ್ಯಕ್ಷರೇ ಇವತ್ತು ಟ್ರಿಬ್ಯುನಲ್ನಲ್ಲಿ ಇವ್ರು ಹೇಳಿದ್ರು ಜಡ್ಜ್ಗಳು ಬೇರೆ ಬೇರೆ ಜಾತಿ ಜಡ್ಜ್ಗಳು ಯಾರೂ ಇಲ್ಲ, ಎಲ್ಲ ಅವರೇ ಇರ್ತಾರೆ, ಒಂದೇ ಕಮ್ಯುನಿಟಿಯವರು.
ಗುಲ್ಬರ್ಗಾದಲ್ಲಿ ಗುಲ್ಬರ್ಗಾದಲ್ಲಿ ವಕ್ಫ್ ಜಡ್ಜ್, ವಕ್ಫ್ ಟ್ರಿಬ್ಯುನಲ್ ಜಡ್ಜ್ ಬಂದು ಶ್ರೀನಿವಾಸನ್ ಅಂತ ಇದ್ದಾರೆ. ಮೈಸೂರಲ್ಲಿ ಗುರುರಾಜು ಅಂತ ಇದ್ದಾರೆ, ಆ ಗುರುರಾಜು ಗುರುರಾಜು ಅಂತ ಇದ್ದಾರೆ.
ನಿಮ್ ನಿಮ್ ನಿಮ್ಮ ವಕ್ಫ್ ಆಕ್ಟ್ದಾಗ ಯಾರು ಜಡ್ಜ್ ಇರ್ಬೇಕಂತೈತಿ?
ಎಲ್ಲಾ ಕಡೆ ಬೇರೆ ಮುಸ್ಲಿಂ ಅವ್ರು ಯಾರು ಇಲ್ಲ. ಜಡ್ಜ್ ಇಲ್ಲ, ವಕ್ಫ್ ಟ್ರಿಬ್ಯುನಲ್ ಅಲ್ಲಿ ಹೇಳಿರ್ ನಾನು ನಾಲ್ಕು ಡಿವಿಷನ್ ಅಲ್ಲಿ ನಾಲ್ಕು ಜಡ್ಜ್ಗಳಿದ್ದಾರೆ, ನಾಲ್ಕು ಜಡ್ಜ್ಗಳು ಹಿಂದೂಗಳು.
ನಾ ಹೇಳ್ತಾನೆ ಕೇಳಿ, ವಕ್ಫ್ ಆಕ್ಟ್ದಾಗ ಯಾರು ಜಡ್ಜ್ ಇರ್ಬೇಕಂತೈತಿ?
ಹಾ, ನಾವು ಆಯ್ಕೆ, ಸರ್ಕಾರ ಆಯ್ಕೆ ಮಾಡಕ್ಕಾಗಲ್ಲ. ಹಾ,
ಏ ನಮಗ್ ಗೊತ್ತಿಲ್ರಿ ಖರ್ಗೆ ಸಾಹೇಬ್ರ, ನೀವೇ ಹೇಳ್ರಿ.
ಚೀಫ್ ಜಸ್ಟಿಸ್ ಆಯ್ಕೆ ಮಾಡೋದು ಚೀಫ್ ಅದೇ ಅದೇ ನಾನು ಕಂಪ್ಲೀಟ್ ಮಾಡ್ತೀನಿ ನಾನು.
ನಿಮ್ ನಿಮ್ಮಲ್ಲೇ ಬಹಳ ಅಗಾಧವಾದಂತ ಬಂಡವಾಳ ಐತಿ, ನೀವೇ ಹೇಳ್ರಿ.
ಈಗ ನಾವು ಜಡ್ಜ್ಗಳು ನಾನು ನಾವು ಆಯ್ಕೆ ಮಾಡಕ್ಕಾಗಲ್ಲ ಯತ್ನಾಳ್ ಅವರೇ.
ಇಲ್ಲ ನೀವೇ ಹೇಳ್ರಿ.
ಅಶೋಕ್ ಅವರೇ,
ಸಿಂಪಲ್ ಆಗಿ ಕೇಳ್ತಾ ಇರೋದು, ಟ್ರಿಬ್ಯುನಲ್ ಜಡ್ಜ್ಗಳಿಗೆ ಅಪಾಯಿಂಟ್ಮೆಂಟ್ ಮಾಡೋದು
ಈಗ ಯತ್ನಾಳ್ ಅವ್ರಿಗೆಲ್ಲ ಡೌಟ್ ಡೌಟ್ ಪರಿಹರಿಸಿದ್ದಾರೆ.
ಅಲ್ಲ, ಏನ್ ಕತ್ತೆ ಇಟ್ಕೊಂಡಿದ್ದೀರಾ?
ಸರ್ಕಾರನ ಹೈಕೋರ್ಟ್?
ಅಲ್ಲ ರೀ,
ದಯವಿಟ್ಟು ಅದು ಸ್ಪಷ್ಟನೆ ಕೊಡಿ.
ಆಯ್ತು,
ಅವರು ಮಾತಾಡ್ತಿದ್ದಾರೆ, ನೀವ್ ಇಂಟರ್ವೆನ್ ಮಾಡಬೇಡಿ, ನೀವೇನು ಇಂಟರ್ವೆನ್ ಮಾಡಬೇಡಿ, ಕೊಡಿ.
ಆಮೇಲೆ ಟ್ರಿಬ್ಯುನಲ್ ಮೆಂಬರ್ಸ್ ಯಾವ ರೀತಿ ಅಪಾಯಿಂಟ್ ಆಗ್ತಾರೆ ಸ್ಪಷ್ಟನೆ ಕೊಡಿ. ಅರೆ ಕೊಡ್ರಿ ಸರ್, ಹೇಳಿ.
ನೀವ್ ಯಾಕೆ ಇಂಟರ್ವೆನ್ ಮಾಡ್ತಿದ್ದೀರಾ?
ಅಂದ್ರೆ ಸುಳ್ಳು ಹೇಳೋದು ಇವ್ರು ಹೇಳಿದ್ರಲ್ಲ,
ಅವ್ರು ಮಾತಾಡ್ಲಿ. ಪ್ರಿಯಾಂಕ್ ಪ್ರಿಯಾಂಕ್ ಅವರೇ, ಪ್ರಿಯಾಂಕ್ ಅವರೇ,
ನೀವೇನು ಇಂಟರ್ವೆನ್ ಮಾಡಬೇಡಿ.
ಈಗ ಅಧ್ಯಕ್ಷರೇ,
ಪ್ರಿಯಾಂಕ್ ಅವರೇ, ಆಯ್ತು, ಅವ್ರು ಮಾತಾಡಿ ಮುಗಿಸ್ಲಿ, ಮತ್ತೆ ನಾವು ಮಾತಾಡುವ, ಮತ್ತೆ ನೀವು ಮಾತಾಡಿ.
ಅವ್ರಿಗೆ ಗೊತ್ತೇ ಇಲ್ಲ ಸರ್, ಗೊತ್ತೇ ಇಲ್ಲ. ಸುಮ್ನೆ ಅಶ್ವಥ್ ನಾರಾಯಣ ಅವ್ರು ಎದ್ಬಿಟ್ಟು ಮನೆ ಆಕ್ಟಿಂಗ್ ಮಾಡಿದ್ರೆ ಆಗ್ತದ?
ಯತ್ನಾಳ್ ಮಾತಾಡಿ.
ಅಧ್ಯಕ್ಷರೇ, ಈಗ ನಾ ಪ್ರಿಯಾಂಕಾ ಖರ್ಗೆ ಅವರಟ್ಟು ಬುದ್ಧಿವಂತ ಅಲ್ಲ,
ಅಲ್ಲ, ನಿಮ್ಗೆ ಅವ್ರು ಉತ್ತಮ ಸಲಹೆ ಕೊಟ್ಟಿದ್ದಾರೆ,
ಸಲಹೆ ಅಲ್ಲ.
ಸಲಹೆ ಅಲ್ಲ ಸರ್, ನೀವು ನಿಮ್ಗೆ ಸಹಾಯ ಮಾಡ್ತಾ ಇದ್ದೀನಿ ನಾನು.
ಏ ನೀವು ಯಾವಾಗಲೂ ಸಹಾಯ ಮಾಡ್ತೀರಿ ಬಿಡ್ರಿ.
ಹೇಳ್ಬಿಡ್ರಿ, ಜಡ್ಜ್ ಹೆಂಗ್ ಅಪಾಯಿಂಟ್ ಆಗ್ತಾರೆ, ನಾವ್ ಅಪಾಯಿಂಟ್ ಮಾಡಿದೀವಾ?
ಉತ್ತಮವಾದ ಮಾಹಿತಿ ಉತ್ತಮ ಮಾಹಿತಿ ಕೊಟ್ಟಿದ್ದೀರಿ.
ಕೂತ್ಕೊಳ್ಳಿ.
ಚೀಫ್ ಜಸ್ಟಿಸ್ ಮಾಡಿದಾರಾ? ಚೀಫ್ ಜಸ್ಟಿಸ್ ಮೇಲೆ ಭರವಸೆ ಇಲ್ವಾ ಅಂತ ನೀವು ಹೇಳ್ಬಿಡಿ, ನಮ್ಗೇನಿದೆ, ನಾವಂತೂ ಏನ್ ಹೇಳ್ತಾ ಇಲ್ಲ ಅದು.
ಅಲ್ರಿ, ನಿಮ್ಮ ನಿಮ್ಮ ವಕ್ಫ್ ಆಕ್ಟ್ದಲ್ಲಿ ಏನಿದೆ ಹೇಳಿ, ನೀವು ಹೇಳಿ.
ಹೇಳಿ ಸರ್, ನನ್ಗೆ ಗೊತ್ತಿಲ್ಲ, ನೀವ್ ಹೇಳಿ.
ಹಾ, ಗೊತ್ತಿಲ್ಲ ಅಂದ್ರೆ ಯಾಕೆ ನೀವು ಮಾತಾಡ್ತೀರಿ?
ವಕ್ಫ್ ಮೆಂಬರ್ಸ್ ಹೆಂಗ್ ಆಗ್ತಾರೆ? ಇದು ಟ್ರಿಬ್ಯುನಲ್ ಟ್ರಿಬ್ಯುನಲ್ ನ ನೀವು ಟ್ರಿಬ್ಯುನಲ್ ಬಗ್ಗೆ ಮಾತಾಡ್ತಾ ಇದ್ರ, ಟ್ರಿಬ್ಯುನಲ್ ಮೆಂಬರ್ಸ್ ಹೆಂಗ್ ಅಪಾಯಿಂಟ್ ಆಗ್ತಾರೆ,
ಗೊತ್ತಿಲ್ಲ ಅಂದ್ರೆ ಯಾಕೆ ಮಾತಾಡ್ತೀರಿ? ಹಾ
ಆಯ್ತು, ಚರ್ಚೆ ಬೇಡ, ಚರ್ಚೆ ಮಾತಾಡಿ ಮುಗಿಸ್ಲಿ.
ಜಡ್ಜ್ ಹೆಂಗ್ ಅಪಾಯಿಂಟ್ ಆಗ್ತಾರೆ? ಸಂಪೂರ್ಣವಾಗಿ ತಪ್ಪು ಮಾಹಿತಿ ಕೊಡ್ತಾ ಇದ್ರಲ್ಲ ಅಧ್ಯಕ್ಷರೇ.
ಆಯ್ತು, ಅವ್ರು ಆಕ್ಟ್ ಬಗ್ಗೆ ಮಾತಾಡ್ತಿದ್ದಾರೆ, ಪ್ರಾಕ್ಟಿಕಲ್ ಮಾತಾಡ್ತಿದ್ರಿ.
ಇಲ್ಲ, ಅಟ್ಲೀಸ್ಟ್ ಹೇಳಿದ್ರೆ ಏ ಪ್ರಿಯಾಂಕ್ ನಿಂದು ತಪ್ಪಿದೆ ಅಂದ್ರೆ ನಾನು ಕುತ್ಕೊಂಡ್ ಬಿಡ್ತೀನಿ,
ಅಧ್ಯಕ್ಷರೇ, ನಾ ಹೇಳಕ್ ಹೊರಟಿದ್ದೇನಂದ್ರೆ
ಓಕೆ,
ನೋ ಪ್ರಾಬ್ಲಮ್.
ಅಧ್ಯಕ್ಷರೇ
ಸರ್ಕಾರಕ್ಕೆ ಗೊತ್ತಿಲ್ಲ ಅಂದ್ರೆ ಇವ್ರನ್ನ ಕೇಳ್ತಾರೆ.
ನೋಡಿ ಅಧ್ಯಕ್ಷರೇ,
ಆಯ್ತು,
ಸರ್ಕಾರ ಕೊಡ್ಬೇಕಾದವ್ರ ಉತ್ತರ ಅವ್ರಿಗೆ ಗೊತ್ತಿಲ್ಲ.
ಮಾಡಿದ್ದು ನಾವ ಅಧಿಕಾರಿ
ನೀವು
ಅವ್ರು ಮಾತಾಡ್ಲಿ.
ನಿಮ್ಗೆ
ನಾವು ಪ್ರಶ್ನೆ ಮಾಡ್ತೀವಿ, ಉತ್ತರ ನೀವು ಕೊಡಿ.
ಪ್ರಶ್ನೆ ಮಾಡೋದಕ್ಕೂ ಫ್ಯಾಕ್ಟ್ಸ್ ಮೇಲೆ ಪ್ರಶ್ನೆ ಮಾಡಿ ಸ್ವಾಮಿ.
ನಾವು ಪ್ರಶ್ನೆ ಮಾಡ್ತೀವಿ, ನಾವು ಹೇಳ್ತೀವಿ,
ಅಶ್ವತ್ಥ ಟೈಮ್ ಇಲ್ಲ.
ನೀವು ವಾಟ್ಸ್ಆಪ್ ಅಲ್ಲಿ ಹಾಕೊಂಡು ಇಲ್ಲಿ ಸದನ
ನಾವು ವಿಚಾರ ಮಂಡಿಸ್ತೇವೆ, ನೀವು
ಅಶ್ವತ್ಥ ನಾರಾಯಣ್,
ನಡ್ಸಕ್ಕಾಗಲ್ಲ.
ಉತ್ತರ ಕೊಡಿ.
ಏನ್ ಮಾತಾಡ್ತಾ ಇದ್ದೀರಾ?
ನೀವು ನಮ್ಮನ್ನೇನ್ ಕೇಳೋದು?
ಪ್ರಿಯಾಂಕ್ ಅವರೇ, ಅಶ್ವಥ್ ನಾರಾಯಣ್ ಅವರೇ, ನೋಡಿ ಅವ್ರು ಬೇಗ ಮಾತಾಡಿ ಮುಗಿಸಿ ಬೇರೆ ನಾಲ್ಕೈದು ಸದಸ್ಯರಿದ್ದ ಮಾತಾಡ್ಲಿಕ್ಕೆ.
ಅಧ್ಯಕ್ಷರೇ ಇವತ್ತ ಇವತ್ತ ಅಧ್ಯಕ್ಷರೇ ಇವತ್ತು ವಕಫ್ದಲ್ಲಿ
ಈ ಈ ರೀತಿ ಆದ್ರೆ ಮತ್ತೆ ಯಾರು ಕೂಡ ಮಾತಾಡ್ಲಿಕ್ಕೆ ಅವಕಾಶ ಸಿಗ್ಲಿಕ್ಕಿಲ್ಲ.
ಇವತ್ತು ವಕಫ್ದಲ್ಲಿ ಏ ನಮ್ಮ ಆ ಟ್ರಿಬ್ಯುನಲ್ದವರು ಅಧ್ಯಕ್ಷರೇ ಟೈಮ್ ವೇಸ್ಟ್ ನಾ ಮಾಡುವುದಿಲ್ಲ.
ಮತ್ತೆ ನಾನು ಅವಕಾಶ ಕೊಡ್ಲಿಕ್ಕಿಲ್ಲ, ನೀವು ಪ್ರತಿಭಟನೆ ಮಾಡ್ಲಿಕ್ಕೆ ಹೇಳಲಿಕ್ಕೆ ಈ ಸುಮ್ಮನೆ ಟೈಮ್ ವೇಸ್ಟ್ ಮಾಡಬೇಡಿ. ಈಗ ನನಗೆ ನೀವು ನಮ್ದಲ್ಲಿ ಹತ್ತು
ನಾನು
ರಿಜ್ವಾನ್ ಮಾತಾಡ್ತಿದ್ರು, ನಾವೇನಾರು ಅಡಚಣೆ ಮಾಡಿದ್ವಾ ಸರ್?
ಆಯ್ತು
ಕೇಳಿ ಸರ್, ರಿಜ್ವಾನ್ ಮಾತಾಡ್ತಿರು, ಇವರು ಒಂದೊಂದಕ್ಕೆ ಹೇಳ್ತಾ ಇರ್ತಾರೆ. ಏನ್ ಏನ್ ಪ್ರಾಬ್ಲಮ್ ಗೊತ್ತಿಲ್ಲ.
ಆಯ್ತು, ಯಾರು ಹೇಳ್ತಾರೆ ಮತ್ತೆ ಉತ್ತರ ಕೊಟ್ಟಿದಾರಲ್ಲ.
ಸೀಟಲ್ಲಿ ಏನೋ ಅವ್ರ ಸೀಟ್ ಸರಿ ಇಲ್ವೇನೋ? ಅಲ್ಲ ಅವ್ರ ಅಲ್ಲ ಅವ್ರ ಆಯ್ತು, ರಿಜ್ವಾನ್ ಕೊಟ್ಟಿದ್ದೆಲ್ಲ ಕರೆಕ್ಟ್ ಇತ್ತಾ?
ತಪ್ಪು ಹೇಳಿದ್ರೆ ಕೇಳ್ಕೊ, ಯಾವ ತಪ್ಪು ಹೇಳಿದ್ರು ಕೇಳ್ಸ್ಕೊಂಡು ಕೂರ್ಕೊಳ್ಬೇಕಾ? ತಪ್ಪು ಹೇಳಿದ್ರು ತಪ್ಪು ತಪ್ಪು ಹೇಳಿದ್ರು ಕೇಳ್ಸ್ಕೊಂಡು
ರಿಜ್ವಾನ್ ಮಾತಾಡಿದೆಲ್ಲ ಕರೆಕ್ಟ್ ಇತ್ತಾ?
ಆಯ್ತು,
ರಿಜ್ವಾನ್ ಮಾತಾಡಿದೆಲ್ಲ ಕರೆಕ್ಟ್ ಇತ್ತಾ?
ಕೂರ್ಕೊಬೇಕಾ?
ಮಂತ್ರಿ ಅವರ
ಅಲ್ಲ,
ಹೇಳಿ ಬನ್ನಿ, ನಾವು ತಪ್ಪಾದ್ರೆ ಹೇಳಿ,
ಮಾತಾಡ್ಲಿ,
ರಿಜ್ವಾನ್ ರಿಜ್ವಾನ್ ಮಾತಾಡಿದ ಸರ್ಕಾರದ ಉತ್ತರನ?
ನೀವು ತಪ್ಪಾದ್ರೆ ಹೇಳಿ, ತಪ್ಪಾದ್ರೆ ಹೇಳಿ ಸರ್, ನಾವು ತಪ್ಪಾದ್ರೆ ಹೇಳಿ
ಏ
ಆಯ್ತು,
ನೀವು.
ರಿಜ್ವಾನ್ ಮಾತಾಡಿದೆಲ್ಲ ಕರೆಕ್ಟಾ?
ಮಂತ್ರಿ ಅವ್ರು ಮಾತಾಡ್ಲಿ.
ಆಯ್ತು, ಒಪ್ಕೊಂಬಿಡಿ.
ಹೇಳಿ, ಹೇಳ್ಬೇಕಾಗಿತ್ತು.
ಅಲ್ಲ, ಅದು ಸರ್ಕಾರ ಸ್ಟೇಟ್ಮೆಂಟಾ?
ಯಾವ್ದಿದೆ ತಪ್ಪು ಹೇಳಿ, ಯಾವ್ದಿದೆ ತಪ್ಪು ಹೇಳಿ,
ಅಲ್ರಿ ಅಧ್ಯಕ್ಷರೇ,
ಆಯ್ತು, ಅವ್ರು
ಹೇಳಿ ಸರ್, ಯಾವ್ದು ತಪ್ಪಿದೆ ಹೇಳಿ
ಅಲ್ಲ ಅಲ್ಲ ಸಭಾಧ್ಯಕ್ಷರೇ,
ಮಾತಾಡ,
ಹೇಳಿ ಹೇಳಿ ಕೇಳ್ಸೋಣ.
ಅಲ್ಲ
ಆಯ್ತು ಮಾತಾಡಿ
ಅಲ್ಲ
ಅಧ್ಯಕ್ಷರೇ,
ಮುಗಿಸ್ತಾರೆ.
ನಾವು ಕೇಳೋಣ ಏನ್ ತಪ್ಪಿದೆ.
ರಿಜ್ವಾನ್ ಮಾತಾಡಿದ್ದು ಸರ್ಕಾರ ಸ್ಟೇಟ್ಮೆಂಟ್ ಆಗಿದ್ರೆ ನಾವು ಒಪ್ಕೊಂಡ್ಬಿಡ್ತೀವಿ.
ಅರೆ ನೀವ್ ಹೇಳಿದ್ರಿ
ಆಯ್ತು, ಮತ್ತೆ ನೋಡಿ ಹೇಳ್ತೇನೆ ನಾನು,
ಅಲ್ಲ, ರಿಜ್ವಾನ್ ಹೇಳಿದ್ದು ಸರ್ಕಾರ ಸ್ಟೇಟ್ಮೆಂಟ್, ಅದು
ರಿಜ್ವಾನ್ ಅವರು ತಪ್ಪು ಮಾತಾಡಿದ್ದಾರೆ. ಏನ್ ತಪ್ಪು ಮಾತಾಡಿದ್ದಾರೆ?
ಮತ್ತೆ ನೋಡ್ತೇನೆ.
ಸರ್ಕಾರದ
ಅರೆ
ಅಗತ್ಯ ಇಲ್ಲ, ಯಾಕೆ ಚರ್ಚೆ ಮಾಡ್ತೇನೆ?
ಸರ್ಕಾರದ ಉತ್ತರ ಅಂತ ಹೇಳ್ಬಿಡಿ.
ನಿಮ್ಮ ಹತ್ರ ಲಾಜಿಕ್ ಇಲ್ಲ
ನಾವು ಮಾತೇ
ಆಯ್ತು
ಅಂದ್ರೆ ಏರ್ ದನಿನಲ್ಲಿ ಮಾತಾಡ್ಬಿಟ್ರೆ ಅದು ಲಾಜಿಕಲ್
ಓಕೆ,
ಪ್ರಿಯಾಂಕ್, ಇಬ್ರು ಮಾತಾಡ್ಲಿ.
ಆಗೋದಿಲ್ಲ. ಹೇಳಿ
ಹೇಳ್ರಿ
ನೀವ್ ಯಾಕೆ ಟೈಮ್ ನಾನು
ಹೇಳಿ, ಇಂಥದ್ದು ಇಂಥದ್ದು ಹೇಳಿದ್ದಾರೆ, ತಪ್ಪು
ಸ್ವಾಮಿ, ನಮ್ಮಿಂದ
ಪರಸ್ಪರ ಚರ್ಚೆ ಮಾಡಿ
ಹೇಳಿದ್ದಾರೆ, ನಾವು ಒಪ್ಕೊಂಡ್ರಿ.
ಕಲ್ತ್ಕೊಳ್ರಿ ಯಾವ ರೀತಿ
ಇದ್ದ ಟೈಮ್ ವೇಸ್ಟ್ ಮಾಡ್ತಾರೆ.
ಅವರು ಟ್ರಿಬ್ಯುನಲ್ ಬಗ್ಗೆ ಮಾತಾಡಿದ್ರೆ ಅದು ತಪ್ಪು ಅಂತ ಎದ್ದಿಂದ ಹೇಳ್ತಾ ಇದೀವಿ.
ನಿಮ್ಮನ್ನ ನೆನ್ಕೊಳ್ಳಿಲ್ಲ ಮಂತ್ರಿಗಳಾಗಿ ಇಂಟರ್ ಇಂಟರ್ ಮಾಡ್ತಿದ್ವಾ?
ಹೇಳಿ ಸರ್, ಇಂಟರ್ಫಿಯರ್
ರಿಜ್ವಾನ್ ಮಾತಾಡಿದ್ರು,
ಅಶ್ವಥ್ ಅಶ್ವಥ್ ಅವರೇ,
ಇಂಟರ್ಫಿಯರ್ ಮಾಡ್ತಾ ಇಲ್ಲ.
ಸತ್ಯ ಹೇಳಿದ್ರು, ನಾವೇನ್ ಕೇಳುವ?
ನೀವ್ ಹೇಳಿ ಏನ್ ತಪ್ಪು
ಯತ್ನಾಳ್ ಅವರೇ, ನಿಮ್ಮ ಟೈಮ್
ಆಯ್ತು, ಮಾತಾಡ್ತಿದ್ದಾರೆ.
ಹೇಳಿದಾರೆ ಹೇಳಿ, ಅದಕ್ಕೆ ಸಮರ್ಥನೆ ಮಾಡ್ಕೋಬೇಕಾ,
ಯತ್ನಾಳ್, you continue,
ಆಯ್ತು, ನೀವು ಸರ್ಕಾರದ ಉತ್ತರ ಅಂದ್ರೆ ನಾವು ಕುತ್ಕೊಂಡ್ಬಿಡ್ತೀವಿ ಈಗಲೇ.
ಏನ್ ನಿಮ್ಗೆ ಕ್ಷಮಾಪಣೆ ಕೇಳ್ಬೇಕಾ, ಅದನ್ನು ಮಾಡೋಣಂತೆ. But what it is
ಅಲ್ರಿ, Rizwan ಹೇಳಿದೆಲ್ಲ ಸರ್ಕಾರದ ಉತ್ತರ ಆಗಿದ್ರೆ,
continue ಮಾಡಿ ಯತ್ನಾಳ್, ಕಂಟಿನ್ಯೂ ಮಾಡಿ.
ಅಧ್ಯಕ್ಷರೇ ನಾ ಹೇಳ್ತೀನಿ, ಇಟ್ಟೆ ನಿಮ್ಗೆ ವಿನಂತಿ ಮಾಡ್ಕೋದು
ಅಲ್ಲ, ರಿಜ್ವಾನ್ ಹೇಳಿದೆಲ್ಲ ಸರ್ಕಾರದ ಉತ್ತರ ಆಗಿದ್ರೆ
ಎಷ್ಟು ಹುಷಾರಿದ್ದಾರೆ ನೋಡಿ ಸರ್ ಇವರು.
ಆಯ್ತು
ಅಟೆನ್ಷನ್ ಡಿವಿಯೇಟಿಂಗ್ ಟ್ಯಾಕ್ಟಿಕ್ಸ್ ನಿಮ್ಮ ಹತ್ರ ಕಲಿಬೇಕು.
ಏನ್ ಟಿವಿ ಹಾಕಿ ನೀವು ನೀವು ಒಬ್ಬರು ಮೆಂಬರ್ ಮಾತಾಡಿದ್ರೆ ಟಾಲರೇಟ್ ಮಾಡಕ್ಕಾಗಲ್ಲ.
ಅವರು ಸತ್ಯನ ಸುಳ್ಳ ಅಂತ ಇಟ್ಕೊಂಡು ಸರ್ಕಾರದ ಉತ್ತರನ ಅಂತ
ಪ್ರಿಯಾಂಕಾ ಅವ್ರು ಯಾಕೆ ಮಾತಾಡ್ ಟೈಮ್ ವೇಸ್ಟ್ ಮಾಡ್ತಾ ಇದ್ದೀರಿ?
ಮೆಂಬರ್ ಮಾತಾಡಿದ್ರೆ ಇದು ಅಲ್ಲ, ಒಬ್ಬರು ಮೆಂಬರ್ ಮಾತಾಡಿದ್ರೆ ಕೇಳ್ಕೊಳಕ್ಕಾಗಲ್ವಲ್ಲ ಇವ್ರಿಗೆ.
ಇದು ಏನ್ ಅಗತ್ಯ ಉಂಟದಲ್ಲ, ಏನ್ ಅಗತ್ಯ ಇದೆ? ಕೂತ್ಕೊಳ್ಳಿ, ಬೇರೆ ಮಾತಾಡ್ಲಿ ಕಾಯ್ತಿದ್ದಾರೆ, ನೀವೇ ಮಾತಾಡಿದ್ರೆ ಮುಂದೆ ಕೂತ್ಕೊಂಡು
ಅಧ್ಯಕ್ಷರೇ, ನಾನು ಅಧ್ಯಕ್ಷರೇ ಅರವಿಂದ
ಅಲ್ಲ, ಯತ್ನಾಳ್ ಅವರಿಗೆ ಡಾಕ್ಯುಮೆಂಟ್ಸ್ ಸಹಿತ ಮಾತಾಡ್ತಾ ಇದ್ದಾರೆ.
ಯತ್ನಾಳ್ ಮಾತಾಡ್ಲಿ.
ಅರವಿಂದ ಅರವಿಂದ ಅರವಿಂದ
ಆ ಡಾಕ್ಯುಮೆಂಟ್ ಉತ್ತರ ಕೊಡ್ಲಿ, ಮುಂದೆ ಮುಖ್ಯಮಂತ್ರಿ ಉತ್ತರ ಕೊಡ್ಬೇಕು.
ಮಂತ್ರಿಗೆಲ್ಲ ನೀವು ಮತ್ತೆ ಉತ್ತರ ಕೊಡಿ,
ನಡುವೆ ಯಾಕೆ ಮಾತಾಡ್ತಾರೆ?
ಅರವಿಂದ ಅರವಿಂದ
ಏನಂದ್ರೆ ಮತ್ತೆ ಯಾರು ಮಾತಾಡೋದು ಬೇಡ. ಬಾಯ್ತು ಹೌದಪ್ಪ, ಕರೆಕ್ಟ್.
ಡಾಕ್ಯುಮೆಂಟ್ ಮೇಲೆ ಡಾಕ್ಯುಮೆಂಟ್ ಪ್ರೆಸೆಂಟ್ ಮಾಡ್ತಾ ಇದಾರೆ.
ಅಲ್ಲ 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 ಅಧ್ಯಕ್ಷರೇ, ನೀವು ಒಂದು ಕೆಲಸ ಮಾಡ್ರಿ, ಕೃಷ್ಣ ಬೈರೇಗೌಡರು ಈ ಪ್ರಿಯಾಂಕಾ ಖರ್ಗೆ ಇಬ್ಬರನ್ನ ಸುಮ್ಕೊಂಡಿಸ್ಬಿಟ್ರಿ, ಸದನ ತಾನೇ ಚಲೋ ನಡೀತದೆ.
ಅವ್ರು ಯಾವಾಗಲೂ ಕರೆಕ್ಟೇ ಮಾತಾಡೋರು, ಮಾತಾಡಿ ಮಾತಾಡಿ,
ಎಲ್ಲದಕ್ಕೆ ಎದ್ದು ನಿಂತಿರ್ತಾರ್ರಿ, ಏನ್ ಕೆಲಸ ಇಲ್ಲ ಇವ್ರಿಗೆ. ತಮ್ಮ ಇಲಾಖೆದಂತೂ ಬಿಡುದು, ಎಲ್ಲದ್ರಾಗೂ ಬಾಯ್ ಹಾಕೋದು. ಯಾಕಂದ್ರೆ ಭಯಂಕರ ಶಾನೆ ತಿಳ್ಕೊಂಡ್ಬಿಟ್ಟಾರ.
ಸೀಟಲ್ಲಿ ಏನೋ ಪ್ರಾಬ್ಲಮ್ ಇದೆ.
ಹಾ, ಸೀಟ್ ಅಲ್ರಿ, ಅವ್ರು ಇಬ್ಬರೇ ಪ್ರಾಬ್ಲಮ್ ಅದ ರೀ ಸದನಕ್ಕ.
ಕಂಟಿನ್ಯೂ ಮಾಡಿ,
ಅವ್ರ ಬಾಯಿ ಜೋರೈತಿ, ಮತ್ತೆ ಮ್ಯಾಗೆಲ್ಲ ಲಿಂಕ್ ಅದಾವು, ಹಿಂಗಾಗಿ ಅವ್ರಿಗೆ ಯಾರಿಗೂ ಅನ್ಸುದಿಲ್ಲ ಅಲ್ಲಿ ಕಾಂಗ್ರೆಸ್ನಾಗ.
ಕನ್ ಕಂಟಿನ್ಯೂ ಮಾಡಿ ಯತ್ನಾಳ್, ಕಂಟಿನ್ಯೂ ಮಾಡಿ.
ಹಿಂಗ ಸುಳ್ಳು ನಾ ಹೇಳೇನ್ರಿ ಪ್ರಿಯಾಂಕಾ ಖರ್ಗೆ?
ನೀವು ಮುಂದುವರಿಸಿ ಯತ್ನಾಳ್, ನೀವ್ ಯಾಕೆ ಮಾತಾಡ್ತೀರಿ
ಪ್ರಿಯಾಂಕಾ ಖರ್ಗೆ ಅವರೇ, ಸುಳ್ಳು ನಾ ಹೇಳಿಲ್ಲ.
ಯತ್ನಾಳ್?
ನಾನು
ನೀವು ಮುಂದೆ ನೀವು ಕಂಟಿನ್ಯೂ ಮಾಡಿ.
ನಾನು ನಿಮ್ಮಂಗ ಪ್ರಿಯಾ
ಯತ್ನಾಳ್ ಸಾಹೇಬ್ರೆ, ಪ್ರಿಯಾಂಕ್ ಖರ್ಗೆ ಮತ್ತೆ ಕೃಷ್ಣ ಬೈರೇಗೌಡರಿಗೆ ಮಾತಾಡೋದಕ್ಕೂ ಮೊದಲು
ಅಧ್ಯಕ್ಷರೇ,
ಆನಂದ್ ಆನಂದ್
ತಾವು ಅಣ್ಣ ಬಸವಣ್ಣನ ಬಗ್ಗೆ ಆಡಿರ್ತಕ್ಕಂಥ ಮಾತಿನ ಬಗ್ಗೆ ಸದನದಲ್ಲಿ ಕ್ಷಮೆ ಕೋರ್ರಿ.
ನಾನು ಪ್ರಿಯಾಂಕಾ ಖರ್ಗೆ ಅವ್ರಂಗ ಸುಳ್ಳು ಹೇಳಿಲ್ಲ.
ಏನು ಬಸವಣ್ಣನವರು ಕೆರೆಗಾರರು ಅಂತಕ್ಕಂಥ ಹೇಳಿಕೆಯನ್ನು ಕೊಟ್ಟಿದ್ದೀರಾ, ಅದಕ್ಕೆ ಮೊದಲು ತಾವು ಕ್ಷಮೆಯನ್ನು ಕೋರಿ.
ನಾನು ಪ್ರಿಯಾಂಕಾ ಖರ್ಗೆ ಅವರಂಗ ಸುಳ್ಳು ಹೇಳಿಲ್ಲ. ಅವ್ರು ಹೇಳಿದ್ರು ಪ್ರಿಯಾಂಕಾ ಖರ್ಗೆ ಮೊನ್ನೆ
ಈ ಸುಳ್ಳು ಮಾತುಗಳನ್ನ ಆಡೋದ್ ಬಿಟ್ಟು ನಿಮ್ ಬಾಯಿಂದ
ಆನಂದ್
ಹೇಳಿದ್ರು, ಏನ್ ಹೇಳಿದ್ರು?
ಆಡಿರ್ತಕ್ಕಂಥ ತಪ್ಪು ಮಾತಿಗೆ ಮೊದಲು ಕ್ಷಮೆ ಕೋರ್ರಿ.
ಆನಂದ್ ಅವ್ರು ಯಾಕೆ ಮಾತಾಡ್ತೀರಿ ನೀವು? ಕೂತ್ಕೋ, ಮಾತಾಡಿ ಮುಗಿಸ್ಲಿ.
ಬಸನಗೌಡ್ರೆ, ಬಸನಗೌಡ್ರೆ, ಒಂದ್ ನಿಮಿಷ ಬಸನಗೌಡ್ರೆ,
ಅವರು ಬಸವಣ್ಣವ್ರ ಬಗ್ಗೆ ಬಹಳ ತಪ್ಪು ಮಾತಾಡಿದ್ದಾರೆ.
ಯತ್ನ ಮಾತಾಡಿ.
ಅದಕ್ಕೆ ಇಡೀ ರಾಜ್ಯಕ್ಕೆ ಈ ಸದನದ ಬಗ್ಗೆ ಮೊದಲು ಕ್ಷಮೆ ಕೋರ್ಲಿ ಅವರು.
ಪ್ರಿಯಾಂಕಾ ಖರ್ಗೆ,
ಆಯ್ತು, ಮಕ್ಳು ಎಲ್ಲ ಯಾಕೆ ಎಲ್ಲ ಬುದ್ಧಿವಂತರು ಕೂತ್ಕೊಳ್ಳಿ, ಎಲ್ಲ ಬುದ್ಧಿವಂತರು, ನೀವೆಲ್ಲ ಬುದ್ಧಿವಂತರು, ಮತ್ತೆ ಮಾತಾಡ್ತಾರೆ, ಮಾತಾಡಿ ಮುಗಿಸ್ಲಿ, ಈಗ ಮಾತಾಡಿ ಮುಗಿಸ್.
ಅಲ್ಲಿವರೆಗೂ ಕೂಡ ಯಾವ ವಿಚಾರದ ಬಗ್ಗೆ ಮಾತಾಡ್ತಕ್ಕಂಥ ಯೋಗ್ಯತೆ ಅವ್ರಿಗಿಲ್ಲ. ಇವತ್ತು ಅಂತ ಒಬ್ಬ ಸಾಮಾಜಿಕ ಹರಿಕಾರ, ಸಂವಿಧಾನದ ಹರಿಕಾರ ಬಸವಣ್ಣನ ಬಗ್ಗೆ ಆಡಿರ್ತಕ್ಕಂಥ ಮಾತು ತಪ್ಪು ಮಾತು.
ಯತ್ನಾಳ್ ಅವರೇ,
ಅದಕ್ಕೆ ಮೊದಲು ಬಸವನಗೌಡ ಯತ್ನಾಳವರು ರಾಜ್ಯದ ಜನ ಜನತೆಗೆ ಈ ಸದನದ
ಯತ್ನಾಳ್ ಅವರೇ
ಈಗ ಎಲ್ಲರಿಗೂ ಉತ್ತರ
ನೀವು
ಮುಖಾಂತರ ಕ್ಷಮೆ
ಕೊಡ್ಬೋದಲ್ರಿ.
ಮಾತಾಡಿ.
ಕೋರ್ಲಿ.
ನೀವು ಸುಮ್ಮನೆ ಗೊತ್ತ ಅವ್ರು ಮಾತಾಡ್ತಾರೆ, ನೀವು
ಪ್ರಿಯಾ ಪ್ರಿಯಾಂಕ್
ನಾನು ಸುಮ್ಮನೆ ಕೂತೀನಿ ನೋಡ್ರಿ.
ಒಬ್ಬನೇ ಮಾತಾಡಿ, ನೀವು
ನೀವು
ಬಸನಗೌಡ್ರೆ, ಬಸನಗೌಡ್ರೆ,
ನೀವು ಒಬ್ಬನೇ ಮಾತಾಡಿ ಸುಮ್ಮನೆ ಆಗ್ತಾರೆ.
ಅಧ್ಯಕ್ಷರೇ, ಈಗ
ಬಸನಗೌಡ್ರೆ, ಬಸನಗೌಡ್ರೆ, ಪ್ರಿಯಾಂಕಾ ಖರ್ಗೆ ಮತ್ತು ಕೃಷ್ಣ ಬೈರೇಗೌಡರು they are the part of the cabinet.
ನೀವು ಅವ್ರ ಕಡೆ ನೀವ್ ಯಾಕೆ ನೋಡ್ತೀರಿ? ಎಲ್ಲ
ಅವರು every right to
ನೀವು ಇಂಟರ್ವೆನ್ಷನ್
ಅಂದ್ರೆ ಯಾವ್ದು ಬೇಕಾದ್ರೆ ಮಾತಾಡ್ದ,
speak. They have every right to speak on behalf of the government.
ಅವರ ಧರ್ಮ ರೀ,
ಆಮೇಲೆ
ಯಾವ್ದು ಬೇಕಾದ್ರೆ ಮಾತಾಡ್ದ,
ಸರ್ಕಾರನ ಸರ್ಕಾರದ ಬಗ್ಗೆ ಉತ್ತರ ಕೊಡೋದು,
ಅವರು well well very well informed,
ಅಲ್ಲಿ cabinet ಮಾತಾಡ್ಲಿ,
ಆಯ್ತು,
very well
ಸರ್ಕಾರದ ಪರವಾಗಿ
ಇಲ್ಲಿ
informed minister,
ಮಾತಾಡೋದು ಅವ್ರ ಧರ್ಮ, ರಾಜಕೀಯ ಧರ್ಮ ರೀ ಅದು.
ಸದನದಾಗ ಅವ್ರ ವಿಷಯ ಕಟ್ಟೆ ಮಾತಾಡ್ಲಿ.
very very well very
ಅವ್ರ ಡ್ಯೂಟಿ ಅವ್ರು ಮಾಡ್ತಾರೆ.
ಯಾರು ರೆಡ್ಡಿ ಅವರೇ,
well informed minister.
ನಿಮ್ಗೆ ಅವ್ರ ಶ್ರೇಯಸ್ಸು
ಏ ಶಿವಲಿಂಗವ್ರೆ,
ಶಿವಲಿಂಗ ಅವ್ರೆ, ನೀವು
ತೆಗೆಯಕ್ಕಾಗದಲೆ ಏನ್ ಬೇಕಾದ್ ನಿಂತ್ಕೊಂಡು
ರೇ ರೇ
ಮಾತಾಡಿ.
ಮಾತಾಡೋದೇನ್ರಿ?
ಇವ್ರಿಗೆ ನೋಡ್ರಿ ಅಧ್ಯಕ್ಷರೇ,
ಏನು they are ನೋಡಿ
ಆಯ್ತು, ನೀವು ಮಾತಾಡ್ತಾರೆ,
ಇವ್ರಿಗೆ ಸತ್ಯ ಹೇಳಕ್ ಬಿಡ್ತಾ ಇಲ್ಲ.
ಬಸನಗೌಡ್ರೆ, they are very well informed
ಆಯ್ತು ಮಾತಾಡಿ.
ನಾನು ಏನ್ ಹೇಳ್ತಾ ಇದ್ದೀರ ಅಧ್ಯಕ್ಷ, tribunal ಏನಿದೆ, ಟ್ರಿಬ್ಯುನಲ್ದಲ್ಲಿ ಒಬ್ಬ ಸಾಮಾನ್ಯ ರೈತ ಅಲ್ಲಿ ಕೈ ಕಟ್ಕೊಂಡು ನಿಲ್ಬೇಕು.
minister, they have a right to speak, they have right to speak.
ಅವರು ಕಾನೂನು ಮಾತಾಡ್ತಾರಲ್ಲ, ತಪ್ಪು ಇವ್ರಿಗೆ. ಇವ್ರು ಹೆಂಗ್ ಹೆಂಗ್ ಬೇಕು ಹಂಗಂಗ್ ಹೊಡಿತಾರಲ್ಲ, ಇದ ಇದ್ರ ಎಕ್ಸ್ಪ್ರೆಸ್ ಹಂಗ್ ಹೊಡಿಯಕ್ ಬಿಟ್ಬಿಡ್ಬೇಕು ಇವ್ರು.
ಟ್ರಿಬ್ಯುನಲ್ ಜಡ್ಜ್ ಮುಂದೆ ಅಲ್ಲಿ ಕೈ ಕಟ್ಕೊಂಡು ನಿಲ್ಬೇಕು. ಆ ರೈತ ಹೇಳ್ಕೋಬೇಕು.